ಎಲ್ಲರಿಗೂ ನಮಸ್ಕಾರ. Welcome to J P S Creations YouTube channel. ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹಾಗೆಯೇ ನಮ್ಮ ಚಾನಲ್ಗೆ ಇಂದು ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ, ಡೈಲಿ ಮಾರ್ಕೆಟ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಸಿ ಅಡಿಕೆಗೆ ಸಾಗರ ಮಿನಿಮಮ್ ಆರು ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಏಳು ಸಾವಿರದ ಮುನ್ನೂರು, ಆ್ಯಾವ್ರೇಜ್ ಏಳು ಸಾವಿರದ ನೂರು. ದಾವಣಗೆರೆ ಮಿನಿಮಮ್ ಆರು ಸಾವಿರದ ಎಂಟುನೂರ ಐವತ್ತು, ಮ್ಯಾಕ್ಸಿಮಮ್ ಏಳು ಸಾವಿರದ ಇನ್ನೂರ ಐವತ್ತು, ಆ್ಯಾವ್ರೇಜ್ ಏಳು ಸಾವಿರದ ಐವತ್ತು. ಭದ್ರಾವತಿ ಹೊಸ ರಾಶಿ ಇಡಿ ಮಿನಿಮಮ್ ಮೂವತ್ತಾರು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಇನ್ನೂರ ಒಂದು, ಆ್ಯಾವ್ರೇಜ್ ಐವತ್ತ್ಮೂರು ಸಾವಿರದ ಒಂಬೈನೂರ ಐವತ್ನಾಲ್ಕು. ರಾಶಿ ಇಡಿ ಮಿನಿಮಮ್ ಮೂವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರ, ಆ್ಯಾವ್ರೇಜ್ ನಲವತ್ತೇಳು ಸಾವಿರದ ನಾನ್ನೂರ ಐವತ್ತೇಳು. channagiri ರಾಶಿ ಇಡಿ ಮಿನಿಮಮ್ ಐವತ್ತ್ಮೂರು ಸಾವಿರದ ಐನೂರ ಹನ್ನೆರಡು, ಮ್ಯಾಕ್ಸಿಮಮ್ ಐವತ್ತೊಂಬತ್ತು ಸಾವಿರದ ಮುನ್ನೂರ ಹತ್ತೊಂಬತ್ತು, ಆ್ಯಾವ್ರೇಜ್ ಐವತ್ತಾರು ಸಾವಿರದ ಆರುನೂರ ಐವತ್ತೈದು. ಸಾಗರ ಚಾಲಿ ಮಿನಿಮಮ್ ನಲವತ್ತೊಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ನಲವತ್ತೆರಡು ಸಾವಿರದ ನೂರ ಎಪ್ಪತ್ತೈದು, ಆ್ಯಾವ್ರೇಜ್ ನಲವತ್ತೊಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು. ರಾಶಿ ಮಿನಿಮಮ್ ಐವತ್ತು ಸಾವಿರದ ಒಂಬತ್ತು, ಮ್ಯಾಕ್ಸಿಮಮ್ ಐವತ್ತ್ಮೂರು ಸಾವಿರದ ಒಂಬೈನೂರ ಒಂಬತ್ತು, ಆ್ಯಾವ್ರೇಜ್ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಸಿಪ್ಪೆಗೋಟು ಮಿನಿಮಮ್ ಇಪ್ಪತ್ತ್ಮೂರು ಸಾವಿರದ ನೂರ ಎಪ್ಪತ್ತೈದು, ಮ್ಯಾಕ್ಸಿಮಮ್ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೈದು, ಆ್ಯಾವ್ರೇಜ್ ಇಪ್ಪತ್ತ್ಮೂರು ಸಾವಿರದ ನೂರ ಎಪ್ಪತ್ತೈದು. siddapura ಚಾಲಿ ಮಿನಿಮಮ್ ನಲವತ್ತೊಂದು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಮ್ಯಾಕ್ಸಿಮಮ್ ನಲವತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ನಲವತ್ತಾರು ಸಾವಿರದ ಒಂಬೈನೂರು. ರಾಶಿ ಮಿನಿಮಮ್ ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೇಳು ಸಾವಿರದ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. kumta ಚಾಲಿ ಮಿನಿಮಮ್ ನಲವತ್ತೊಂದು ಸಾವಿರ, ಮ್ಯಾಕ್ಸಿಮಮ್ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ನಲವತ್ತಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು. ಹಳೆ ಚಾಲಿ ಮಿನಿಮಮ್ ನಲವತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಮ್ಯಾಕ್ಸಿಮಮ್ ನಲವತ್ತಾರು ಸಾವಿರದ ಐನೂರ ಐವತ್ತಾರು, ಆ್ಯಾವ್ರೇಜ್ ನಲವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೆಂಟು. Shivamogga ನ್ಯೂ ವೆರೈಟಿ ಮಿನಿಮಮ್ ನಲವತ್ತ್ನಾಲ್ಕು ಸಾವಿರದ ಆರುನೂರ ಅರವತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಆ್ಯಾವ್ರೇಜ್ ಐವತ್ತಾರು ಸಾವಿರದ ಐವತ್ತೊಂಬತ್ತು. ಬೆಟ್ಟೆ ಮಿನಿಮಮ್ ಐವತ್ತಾರು ಸಾವಿರದ ನೂರು, ಮ್ಯಾಕ್ಸಿಮಮ್ ಎಪ್ಪತ್ತಾರು ಸಾವಿರದ ಒಂಬತ್ತು, ಆ್ಯಾವ್ರೇಜ್ ಎಪ್ಪತ್ತೆರಡು ಸಾವಿರದ ಐನೂರ ಹದಿನಾಲ್ಕು. ರಾಶಿ ಇಡಿ ಮಿನಿಮಮ್ ನಲವತ್ತ್ನಾಲ್ಕು ಸಾವಿರದ ಆರುನೂರ ಅರವತ್ತೊಂಬತ್ತು, ಮ್ಯಾಕ್ಸಿಮಮ್ ಅರವತ್ತ್ಮೂರು ಸಾವಿರದ ಒಂದು, ಆ್ಯಾವ್ರೇಜ್ ಐವತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು. ಹೊನ್ನಳ್ಳಿ ರಾಶಿ ಇಡಿ ಮಿನಿಮಮ್ ಐವತ್ತೇಳು ಸಾವಿರದ ಏಳ್ನೂರ ಮೂವತ್ತೊಂದು, ಮ್ಯಾಕ್ಸಿಮಮ್ ಅರವತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಆ್ಯಾವ್ರೇಜ್ ಐವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು.
Chitradurga ರಾಶಿ ಇಡಿ ಮಿನಿಮಮ್ ಐವತ್ತೆಂಟು ಸಾವಿರದ ನೂರ ಮೂವತ್ತೊಂಬತ್ತು, ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಐನೂರ ಅರವತ್ತೊಂಬತ್ತು, ಆ್ಯಾವರೇಜ್ ಐವತ್ತೆಂಟು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.